ಈಗ ಬರುವ ಹೊಸ ವರ್ಷದ್ದು ಆಚರಣೆ ಸಲುವಾಗಿ ಕೆಲವೊಂದು ಕೋರಿಕೆಗಳು ಬಂದಿರುವ ಮೇಲೆಗೆ ಹೊಸ ವರ್ಷವನ್ನು ಸೆಲೆಬ್ರೇಟ್ ಮಾಡಲಿಕ್ಕೆ ಎಲ್ಲೆಲ್ಲೆಲ್ಲ ಈವೆಂಟ್ ಆರ್ಗನೈಸ್ ಮಾಡಿದಾರೋ ಅವರಿಗೆಲ್ಲ ಹನ್ನೆರಡುವರೆ ತನಕ ಟೈಮನ್ನು ಕೊಟ್ಟಿದ್ದೀವಿ ಈವೆಂಟನ್ನು ಆರ್ಗನೈಸ್ ಮಾಡಲಿಕ್ಕೆ ಆದರೆ ಅವರು ಲೌಡ್ ಸ್ಪೀಕರ್ ಪರ್ಮಿಷನ್ ಸುಪ್ರೀಂ ಕೋರ್ಟ್ ನಿರ್ದೇಶನಂತೆ ಹತ್ತು ಗಂಟೆಗೆ ಅವರು ಮುಕ್ತಾಯ ಮಾಡಿ ಆಮೇಲೆ ಅವರು ಇಂಡೋರ್ ಆಗಿ ಅಥವಾ ಲೌಡ್ ಸ್ಪೀಕರ್ ಇಲ್ಲದೆ ಅವರ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೀವಿ ಇದು ಮಾತ್ರ ಇಲ್ಲದೆ ಬೀಚ್ ಸೈಡ್ನಲ್ಲಿ ಹೆಚ್ಚಿಗೆ ಪ್ರವಾಸಿಗರು ಬರೋದರಿಂದ ಹೆಚ್ಚಿಗೆ ಜನ ಸಿಬ್ಬಂದಿಗಳು ಮತ್ತು ಹೋಮ್ ಗಾರ್ಡ್ಸನ್ನು ಅಲ್ಲಿ ನೇಮಿಸಲಾಗುತ್ತದೆ ಅಲ್ಲಿ ಪ್ರವಾಸಿಗರಿಗೆ ಏನೋ ತೊಂದರೆ ಇದ್ದರೆ ಅಲ್ಲಿ ಏನೋ ತೆಫ್ಟ್ ಆಗಿರೋದು ಅಥವಾ ಯಾರೋ ಮಿಸ್ಬಿಹೇವ್ ಮಾಡೋದು ಏನೋ ಅವ್ರ ಗಮನದಲ್ಲಿ ಇದ್ದರೆ ದಯವಿಟ್ಟು ಒನ್ ಒನ್ ಟೂಗೆ ತಕ್ಷಣವೇ ಕಾಲ್ ಮಾಡಿ ಇಮಿಡಿಯೆಟ್ಲಿ ನಾವು ರೆಸ್ಪಾಂಡ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅದನ್ನು ಬಿಟ್ಟು ಇಲ್ಲಿ ಮಾರಲ್ ಪೊಲೀಸಿಂಗ್ ಬಗ್ಗೆ ಸ್ಟ್ರಿಕ್ಟಾಗಿ ನಾವು ಕ್ರಮ ತಗೊಳ್ಳಲಿಕ್ಕೆ ಸಪ್ರೇಟ್ ಟೀಮ್ಸ್ಗಳನ್ನು ನೇಮಿಸ್ಕೊಂಡಿದ್ದೀವಿ ಅಲ್ಲೆಲ್ಲಿ ಎಲ್ಲೆಲ್ಲಿ ಯಾರಿಗೇನೋ ಏನೋ ಡೌಟ್ ಇದ್ದರೆ ಅವರಾಗಿ ನೇರವಾಗಿ ಹೋಗಿ ಅದನ್ನು ಡೀಲ್ ಮಾಡದೆ ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ತಿಳಿಸಿದರೆ ನಾವೇ ಬಂದು ಅದನ್ನು ವೆರಿಫೈ ಮಾಡಿ ಲೀಗಲ್ ಆಗಿ ಏನಿದೆಯೋ ಅದನ್ನು ಮಾಡ್ತೀವಿ ಮತ್ತು ಇದನ್ನು ಬಿಟ್ಟು ಎಲ್ಲ ಕಡೆ ಇಲ್ಲಿ ಕೆಲವೊಮ್ಮೆ ಡ್ರಗ್ಸ್ ಮತ್ತು ಪಾರ್ಟಿಗಳ ಏನೇನೋ ನಡಲಿಕ್ಕೆ ಚಾನ್ಸ್ ಇದ್ದರೆ ಸೊ ಅದರಿಂದ ನಾವು ಅಪಾರ್ಟ್ಮೆಂಟ್ಸು ನಲ್ಲಿ ಪಾರ್ಟಿ ಮಾಡುವವರು ಮತ್ತು ಸ್ಟೇಗಳು ಮತ್ತು ರಿಸಾರ್ಟ್ಗಳು ಎಲ್ಲ ಕಡೆಯೂ ಸ್ಪೆಷಲ್ ಟೀಮ್ಸನ್ನು ನೇಮಿಸಿ ಅದನ್ನು ವೆರಿಫೈ ಮಾಡ್ತಾ ಇರ್ತೀವಿ ಅವತ್ತಿನ ನೈಟು ಟ್ರಾಫಿಕ್ ಜಾಮ್ ಆಗದೆ ತೊಂದರೆ ಇರದೇ ಇರುವ ರೀತಿಯಲ್ಲಿ ಟ್ರಾಫಿಕ್ ಸಿಬ್ಬಂದಿಗಳನ್ನು ನೇಮಿಸಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದೀವಿ